ಸ್ನೇಹಿತರೆ, IPL auction ದಿನ ಹತ್ರ ಬರ್ತಾ ಇದೆ. ನವೆಂಬರ್ 24, 25 ಹತ್ರ ಬರ್ತಿದ್ದ ಹಾಗೇನೆ ಒಂಥರ ಎದೆಯಲ್ಲಿ ಢವಢವ ಜಾಸ್ತಿ ಆಗ್ತಿದೆ. ಯಾಕಂದ್ರೆ ಯಾರನ್ನ ಪಿಕ್ ಮಾಡೋದು, ಏನು, ಇದೆಲ್ಲದರ ಬಗ್ಗೆ ಅವ್ರು ಬರಬೇಕು, RCBಗೆ ಇವ್ರು ಬರಬೇಕು ಅಂತೆಲ್ಲ ಚರ್ಚೆ ಇರೋ ಮಧ್ಯೆ ಈ ಹರಾಜ್ ಇರುತ್ತಲ್ಲ, ಅದರ ಹತ್ರ ಬರಬೇಕಾದ್ರೆ ಯಾರು ಉತ್ತಮವಾದಂಥ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅವರಿಗೆ ಹೆಚ್ಚಿನ ಬೆಲೆ ಸಿಗುತ್ತೆ. ನಾವು ಹಿಂದಿನ ಹಲವಾರು ಆಕ್ಷನಲ್ಲಿ ನೋಡಿದ್ದೀವಿ. ರೀಸೆಂಟ್ ಒಂದು 10-15 ದಿನದಲ್ಲಿ ಯಾರು ಚೆನ್ನಾಗಿ ಆಡಿರ್ತಾರೆ ಅವರಿಗೆ ಒಳ್ಳೆ ಬೆಲೆ ಸಿಗುತ್ತೆ. ಸೊ ಅಂತ ಒಂದು ಇನ್ನಿಂಗ್ಸ್ ಈಗ ಬಂದಿರೋದು Jos Buttler ಕಡೆಯಿಂದ. ನಿನ್ನೆ ವೆಸ್ಟ್ ಇಂಡೀಸ್ ವಿರುದ್ಧ ಎರಡನೇ T20 ಆಡ್ತಾ ಇತ್ತು ಇಂಗ್ಲೆಂಡ್. ಒಂದು ಇನ್ನಿಂಗ್ಸ್ ಆಡಿದ್ರು ಬಟ್ಲರ್, ಒಬ್ಬ ಆಸಮ್ ಬಟ್ಲರ್, ಆ ವಿಂಟೇಜ್ ಬಟ್ಲರ್ ಇದಾರಲ್ಲ, ಅದನ್ನ ಮತ್ತೆ ನಾವು ವಾಪಸ್ ನೋಡಿದೀವಿ. ಜೊತೆಗೆ ಒಂದು ಸಿಕ್ಸ್ ಹೊಡಿತಾರೆ, ಅದು ಎಷ್ಟು ದಾಖಲೆ ದೂರಕ್ಕೆ ಹೋಗಿದೆ ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಶನ್ ಕೊಡ್ತೀನಿ. ಆ ಸಿಕ್ಸ್ ಹೊಡೆದ ಮೇಲೆ ಅವರು ತೋಳ್ ತೋರಿಸ್ತಾರೆ, ಸಂಜು ಸ್ಯಾಮ್ಸನ್ ತೋರಿಸೋ ಹಾಗೆ ತೋರಿಸ್ತಾರೆ. ಆ ಮೂಲಕ ನನ್ನಲ್ಲಿ ಇನ್ನೂ ತಾಕತ್ತಿದೆ ಅಂತ RR franchise ಅವ್ರಿಗೆ ತೋರಿಸಿರೋ ಹಾಗಿತ್ತದು ಆ ಸಿಕ್ಸ್ ಹೊಡೆದ ಮೇಲೆ. Jos Buttler ನಿಮಗೆಲ್ಲ ನೆನಪಿರೋ ಹಾಗೆ 2022ರ ಸೀಸನ್ನಲ್ಲಿ 863 ರನ್ ಗಳಿಸಿದ್ರು. ಆಲ್ಮೋಸ್ಟ್ ಕೊಹ್ಲಿ ಬಿಟ್ಟರೆ ಸೆಕೆಂಡ್ ಅವರೇ ಇರೋದು. ಸೊ ಅದರಲ್ಲಿ 4 ಸೆಂಚುರಿ, 4 ಹಾಫ್ ಸೆಂಚುರಿ ಇತ್ತು. ರಾಜಸ್ಥಾನ್ಗೆ ಹಲವಾರು ಮ್ಯಾಚ್ಗಳನ್ನು ಗೆಲ್ಲಿಸಿದಂಥವ್ರು ಇದೇ Jos Buttler. But Jos Buttler ಅವ್ರನ್ನ ಈ ಸಲ ರಿಟೈನ್ ಮಾಡಲಿಲ್ಲ. ರಾಜಸ್ಥಾನ್ ಕೊಟ್ಟಂಥ ರೀಸನ್ ಅವರು ಕನ್ಸಿಸ್ಟೆಂಟ್ ಆಗಿ ರನ್ ಮಾಡ್ತಿಲ್ಲ, ಫಿಟ್ ಇಲ್ಲ ಅಂತ. ಸಂಜು, ಜೈಸ್ವಾಲ್, ಪರಾಗ್, ಜುರೇಲ್, ಶಿಮ್ರನ್ ಹೆಟ್ಮೇರ್, ಸಂದೀಪ್ ಶರ್ಮಾ ಅವ್ರನ್ನ ಅವರು ರಿಟೈನ್ ಮಾಡಿಕೊಂಡ್ರು. ಜುರೇಲ್ಗೆ 14 ಕೋಟಿ ಕೊಟ್ಟರು. ನಿಜಕ್ಕೂ ಭಾಳ ಆಶ್ಚರ್ಯ. ಬಟ್ ಓಕೆ ಫೈನ್, ಅವರ ಆಯ್ಕೆ ಅದು. ಬಟ್ Jos Buttler ಈಗ ಪ್ರೂವ್ ಮಾಡಿ ತೋರಿಸಿದ್ದಾರೆ ನನ್ನಲ್ಲಿ ಇನ್ನೂ ತಾಕತ್ತಿದೆ ಅಂತ. ಸೊ ಇನ್ನೇ ಕೆಲವೇ ದಿನಗಳಿರುವಂಥ ಸಂದರ್ಭದಲ್ಲಿ ಹರಾಜಿಗೆ ಏನು ಎಕ್ಸಾಕ್ಟ್ಲಿ ಒಂದು 11 ದಿನ ಇದೆ, 11ರಿಂದ 12 ದಿನ ಇದೆ. ಸೊ ಈ ಟೈಮಲ್ಲಿ ಬಟ್ಲರ್ ಆಡಿರುವಂಥ ಇನ್ನಿಂಗ್ಸ್ ಸಖತ್ತಾಗಿ ಆಡಿದ್ರು ನಿನ್ನೆ. ಫಸ್ಟ್ ಬ್ಯಾಟಿಂಗ್ ಮಾಡಿದಂಥ ವೆಸ್ಟ್ ಇಂಡೀಸ್ 158 ರನ್ ಗಳಿಸಿತು 20 ಓವರಲ್ಲಿ. ಸೊ ಅದಾದ್ಮೇಲೆ ಚೇಸ್ ಮಾಡಿದ್ರು ಇಂಗ್ಲೆಂಡ್, ಕೇವಲ 14.5 ಓವರ್, 15 ಓವರಲ್ಲಿ ಮುಗಿಸ್ಬಿಟ್ರು. ಅದರಲ್ಲಿ ನಮ್ಮ will Jacks ಕೂಡ ಅದ್ಭುತವಾಗಿ ಆಡಿದ್ರು. 38 ರನ್ 29 ಬಾಲಲ್ಲಿ, 5 ಬೌಂಡ್ರಿ 1 ಸಿಕ್ಸು. ಬಟ್ಲರ್ ಕೇವಲ 45 ಬಾಲಲ್ಲಿ 83 ರನ್ ಹೊಡೆದಿದ್ದಾರೆ, 8 ಬೌಂಡ್ರಿ 6 ಸಿಕ್ಸ್. ಅದರಲ್ಲಿ ಹೊಡೆದಂಥ ಒಂದು ಸಿಕ್ಸ್ ಇದೆಯಲ್ಲ, ಅದು 115 ಮೀಟರ್ ಹೋಗಿದೆ. ಆ ಸಿಕ್ಸ್ ಹೊಡೆದ ಮೇಲೆ ತನ್ನ ತೋಳನ್ನು ಸಂಜು ಸ್ಯಾಮ್ಸನ್ ಹೇಗೆ ತೋರಿಸ್ತಾರೆ ಆ ಥರ ಪವರ್ ತೋರಿಸಿದ್ರು. ನನ್ನಲ್ಲಿ ಇನ್ನೂ ಕೂಡ ತಾಕತ್ತಿದೆ, ನನ್ನನ್ನು ಅಷ್ಟು ಬೇಗ ರೈಟ್ ಆಫ್ ಮಾಡಬೇಡಿ ಅಂತ. ಸೊ ಬಟ್ಲರ್ ಆಡಿರುವಂಥ ಇನ್ನಿಂಗ್ಸ್ ಖಂಡಿತ ಹಲವಾರು ಫ್ರಾಂಚೈಸಿಗಳು ಹಿಂತಿರುಗಿ ನೋಡ್ತಾರೆ ಬಟ್ಲರ್ ಆಡಿದಂಥ ರೀತಿ. ಸೊ RCB ಬಗ್ಗೆ ನಾವು ಮಾತನಾಡ್ತಾ ಇದ್ವಿ, RCBಗೆ ಬಟ್ಲರ್ ಬರಬೇಕು ಅಂತ. ನಿಜವಾಗ್ಲೂ ಅದ್ಭುತವಾದಂಥ ಅವಕಾಶ ಗುರು. ಇನ್ ಕೇಸ್ ನಿಮಗೆ ರಾಹುಲ್ ಜೊತೆ ಬಟ್ಲರು ಬಂದ್ಬಿಟ್ರೆ, ಯಾಕಂದರೆ ಬಟ್ಲರ್ ಆ್ಯಂಡ್ ರಾಹುಲ್ ಇಬ್ಬರು ಕೂಡ ನಿಮಗೆ ಟಾಪ್ ಆರ್ಡ್ರಲ್ಲೂ ಆಡ್ತಾರೆ, ಜೊತೆಗೆ ನಿಮಗೆ ಮಿಡ್ಲ್ ಆರ್ಡ್ರಲ್ಲೂ ಆಡ್ತಾರೆ, ಇಬ್ಬರು ಕೂಡ ವಿಕೆಟ್ ಕೀಪರ್ಸ್. ಬೇಕಾದರೆ ಬಟ್ಲರೇ ಕೀಪಿಂಗ್ ಮಾಡ್ತಾರೆ ಅಂತಂದರೆ ರಾಹುಲ್ ಅವ್ರಿಗೆ ಫೀಲ್ಡಿಂಗ್, ಅವರು ಕೀಪಿಂಗಿಂದ ಹೊರಗಡೆ ನಿಲ್ಬೋದು. ಇಲ್ಲ ನಾನೇ ಕೀಪಿಂಗ್ ಮಾಡ್ತೀನಿ ಅಂತಂದ್ರು ಓಕೆ. ಬಟ್ ಬಟ್ಲರ್ ರಾಹುಲ್ ಇಬ್ಬರೂ ಬಂದರೆ ಹಂಗಾಮ ಆಗೋಗುತ್ತೆ, ನಿಜವಾಗ್ಲೂ ಹಂಗಾಮ ಆಗುತ್ತೆ. ಜೊತೆಗೆ ಏನಾದರೂ ಜಾಕ್ಸ್ ಕೂಡ RTM ಮಾಡೋಕ್ಕೆ ಸಾಧ್ಯ ಆದರೆ ಟಾಪ್ ಆರ್ಡರ್ ಅಂತೂ ಬೆಂಕಿ ಆಗಿಬಿಡುತ್ತೆ. ಕೊಹ್ಲಿ, ಪಟಿದಾರ್ ಅವ್ರ ಜೊತೆ ಬಟ್ಲರ್, ರಾಹುಲ್, ಜಾಕ್ಸ್, ಈ ಥರ ಒಂದು 5 ಕೋರ್ ಸಿಕ್ಬಿಟ್ರೆ ನಮಗೆ, ಆರನೇದಾಗಿ ಒಬ್ಬ ಇಂಡಿಯನ್ ಪ್ಲೇಯರ್ ಯಾರಾದರೂ ಒಬ್ರು ಸಿಕ್ಕಿದ್ರೆ ಹರಾಜಲ್ಲಿ ಸೂಪರ್ವಾಗಿರುತ್ತೆ.
ನೋಡೋಣ, ಬಟ್ಲರ್ ಅಂತೂ ಮತ್ತೆ ಮೆಸೇಜ್ ಕೊಟ್ಟಿದ್ದಾರೆ, ನನ್ನಲ್ಲಿ ತಾಕತ್ತಿದೆ, ನಾನು ಆಡ್ತೀನಿ ಅಂತ. ಸೊ ನಿಮ್ಗೇನು ಅನ್ಸುತ್ತೆ, ಬಟ್ಲರ್ ಅವ್ರನ್ನ ಪಿಕ್ ಮಾಡಬೇಕಾ? ಯಾಕಂದ್ರೆ ನಾವು ಪೋಲ್ ಮಾಡಿದಾಗಲೂ ಕೂಡ ನಮ್ಮಲ್ಲಿ ಪೋಲಲ್ಲೂ ಕೂಡ ಹೆಚ್ಚಿನ ಓಟ್ ಬಂದಿದ್ದು ಜಾಸ್ ಬಟ್ಲರ್ಗೆ. ಸೊ ಇನ್ನೂ ಕೂಡ ಅವ್ರಲ್ಲಿ ಸ್ಟಫ್ ಇದೆ, ಫಿಟ್ ಇದ್ದಾರೆ, ಒಳ್ಳೊಳ್ಳೆ ಶಾಟ್ಸ್ ಬರ್ತಾ ಇದೆ. ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ. Buttler "Once again I am back" ಅಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ. 115 ಮೀಟರ್ಗಳ ಸಿಕ್ಸ್ ಏನು ಸುಲಭ ಅಲ್ಲ. ಸೊ ಬಟ್ಲರ್ ಈಗ ಈ ಒಂದು ಇನ್ನಿಂಗ್ಸ್ ಮೂಲಕ ಮತ್ತೆ ನಾನು ಅಖಾಡದಲ್ಲಿ ಇದ್ದೀನಿ ಅಂತ ಎಲ್ಲ ಫ್ರಾಂಚೈಸಿಗೂ ಕೂಡ ಮೆಸೇಜ್ ಕೊಟ್ಟಿದ್ದಾರೆ. ಸೊ ನಮ್ಮ RCB ಬಿಟ್ಟರೆ ಬೇರೆ ಯಾರು ಅವ್ರನ್ನ ಟಾರ್ಗೆಟ್ ಮಾಡ್ಬೋದು ಅಂತ ನೋಡಿದ್ರೆ ಪಂಜಾಬ್ ಕೂಡ ಟಾರ್ಗೆಟ್ ಮಾಡ್ಬೋದು. ರಿಷಬ್ ಪಂತ್ ಜೊತೆಗೆ ಬಟ್ಲರ್ ಜೊತೆಗೆ ಡೆಲ್ಲಿ, ಮುಂಬೈ ಅಂತ ಟೀಮ್ಗಳು ನೋಡ್ತಾ ಇರುತ್ತೆ. ಬಟ್ ಅವ್ರ ಹತ್ರ ಪರ್ಸ್ ಇಲ್ಲ. ಸೊ RTA ಮಾಡೋಕೆ ರಾಜಸ್ಥಾನ್ಗೆ ಅವಕಾಶ ಇಲ್ಲ. ಸೊ ಈಸಿಯಾಗಿ ಅವೈಲೇಬಲ್ ಇದ್ದಾರೆ, ಬಟ್ ಪ್ಲ್ಯಾನ್ ಮಾಡಬೇಕು ಹೇಗೆ ಅಂತ. ಧನ್ಯವಾದ.